ಬೆಂಗಳೂರಿನ ಕೆ ಆರ್ ಪುರಂ ಅಬಕಾರಿ ಇನ್ಸ್ಪೆಕ್ಟರ್ನ ಲಂಚಾವತಾರವನ್ನು ಬಿಚ್ಚಿಡುತ್ತಿದೆ ನಮ್ಮ ರಾಜ್ಯೋದಯ ನ್ಯೂಸ್ ಸುದ್ದಿವಾಹಿನಿ. ಎಸ್, ಬೆಂಗಳೂರಿನ ಕೆ ಆರ್ ಪುರಂ ಅಬಕಾರಿ ಇಲಾಖೆಯ ಅಬಕಾರಿ ಇನ್ಸ್ಪೆಕ್ಟರ್ ಭರತ್ ಒಂದು ಅಂಗಡಿಯ ಪ್ರೊಫೈಲ್ ರೆಡಿ ಮಾಡಿ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಲು ಒಂದು ಅಂಗಡಿಗೆ 3000 ಲಂಚ ಕೊಡಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ. ಬೇಡಿಕೆ ಇಟ್ಟಿರುವ ಆಡಿಯೋ ನಮ್ಮ ರಾಜ್ಯೋದಯ ನ್ಯೂಸ್ ಸುದ್ದಿವಾಹಿನಿಗೆ ಲಭ್ಯವಾಗಿದೆ. ಕೆ ಆರ್ ಪುರಂ ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ಭರತ್ ಲಂಚಾವತಾರ ನೋಡಿದರೆ ಅಬಕಾರಿ ಇಲಾಖೆಯ ಮೇಲಾಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಎನ್ನುವ ಯಕ್ಷ ಪ್ರಶ್ನೆ ಎದುರಾಗಿದೆ. ಭರತ್ ಎನ್ನುವ ಅಬಕಾರಿ ಇನ್ಸ್ಪೆಕ್ಟರ್ ಬಾರ್ ಮಾಲೀಕರಿಗೆ ತಮ್ಮ ಸಿಬ್ಬಂದಿಯ ಕಡೆಯಿಂದ 6000 ಹಣಕ್ಕೆ ಬೇಡಿಕೆ. ಬಾರ್ ಮಾಲೀಕ ಸರ್ 6000 ಹಣ ತುಂಬಾ ಆಗುತ್ತೆ, ಕಡಿಮೆ ಮಾಡಿಕೊಳ್ಳಿ ಸರ್. ಅಬಕಾರಿ ಸಿಬ್ಬಂದಿ ಇಲ್ಲ, ಪ್ರೊಫೈಲ್ ರೆಡಿ ಮಾಡಿ ಅಪ್ಲೋಡ್ ಮಾಡಲು 6000 ಆಗುತ್ತೆ. ಅಬಕಾರಿ ಸಿಬ್ಬಂದಿ ಹಾಗೂ ಬಾರ್ ಮಾಲೀಕ ಮಾತುಕತೆಯಿಂದ 6000ರಿಂದ 3000ಗೆ ಫಿಕ್ಸ್ ಆಗುತ್ತೆ. ಬಾರ್ ಮಾಲೀಕ ಸಿಬ್ಬಂದಿಗೆ ಕೇಳುತ್ತಾನೆ. ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ಭರತ್ ಒಂದು ಅಂಗಡಿಗೆ 3000 ಹಣ ತೆಗೆದುಕೊಳ್ಳುತ್ತೇವೆ, ಫೋನ್ ಸಂಭಾಷಣೆಯಲ್ಲಿ ಸಿಬ್ಬಂದಿ ಹೇಳಿದ್ದಾನೆ. ಅಬಕಾರಿ ಇನ್ಸ್ಪೆಕ್ಟರ್ ಭರತ್ ಲಂಚದ ಬೇಡಿಕೆ ನಮ್ಮ ರಾಜ್ಯೋದಯ್ ನ್ಯೂಸ್ಗೆ ಆಡಿಯೋ ಲಭ್ಯವಾಗಿದೆ.
ಸರ್ ಹಲೋ ಸರ್, ಅದೇ ಮೇಡಮ್ ಕೈಲಿ ಕೊಟ್ಟಿದ್ದೀನಿ.
ಹಲೋ. ಹಾಂ, ಎಷ್ಟು?
6,000 6,000 ಕೊಟ್ಟಿದ್ದೀನಿ ಸರ್ ಎರಡು ಅಂಗಡಿದು.
ನಮ್ಮದು?
ನಿಮ್ದು ಬೇರೆ ಸಪ್ರೇಟಾ ಸರ್? ಹೇಳಿಲ್ಲ ಮತ್ತೆ ನೀವು 6 ಅಂದರೆ. ಆಮೇಲೆ ನಮ್ಮ ಅಕೌಂಟ್ಸ್ ಒಬ್ಬ ಫೋನ್ ಮಾಡ್ಬೋದು, ನಿಮ್ಮ ನಂಬರ್ ಕೊಡ್ತೀನಿ.
ಹ್ಞೂ.
ಅವನು ರೆಸಿಪ್ಟ್ ಎಲ್ಲ ಕೊಡಲ್ವಾ ಅಂದ. ಓ, ಇದಕ್ಕೆಲ್ಲ ರೆಸಿಪ್ಟ್ ಯಾರು ಕೊಡ್ತಾರೆ ಇದೆಲ್ಲ ಅಂದೆ ನಾನು. ಅದಕ್ಕೆ ಹಾಂ
ಏ, ರಿಜಿಸ್ಟರ್ ಕೊಡಲ್ಲ. ಅಕೌಂಟ್ ಸೆಕ್ಷನ್ ನಾನು ಮಾತಾಡ್ತೀನಿ ಬಿಡು.
ಹಾಂ ಸರಿ ಸರಿ, ಪರವಾಗಿಲ್ಲ. ಕೊಟ್ಟಿದ್ದೀನಿ 6,000. ನಿಮ್ಮದು ಮತ್ತೆ ನಾನು ನೋಡ್ಕೊತೀನಿ, ಬರ್ತೀನಿ ಹಂಗಾರೆ ಮತ್ತೆ.
ಓಕೆ, ಈ ಇನ್ಸ್ಪೆಕ್ಟ್ರ್ ಬರೋ ತನಕ ಇರ್ತೀನಿ ಅಂದಲ್ಲ?
ಏ, ಅವ್ರು ಲೇಟ್ ಆಗುತ್ತೆ ಅಂದ್ರೆ ಬಂದೆ ನಾನು ಅಲ್ಲಿ ಅಂಗಡಿ ಹತ್ರ, ಅದೇ ಆಫೀಸ್ ಶಿಫ್ಟ್ ಮಾಡ್ತಿದ್ವಲ್ಲ.
ಫೋನ್ ಮಾಡಿದ್ದೆ ಇನ್ಸ್ಪೆಕ್ಟ್ರಿಗೆ?
ಇಲ್ಲ, ಮಾಡಿಲ್ಲ, ಮತ್ತೆ ಬರ್ತೀನಿ ನಾನು ನಾಳೆ.
ಓಕೆ ಓಕೆ
ಅವ್ರದ್ದು ಮಂತ್ಲಿ ಬೇರೆ ಕೊಡ್ಬೇಕಲ್ಲ ಸರ್, 30,000.
ಹ್ಞೂ ಹ್ಞೂ ಓಕೆ
ಹ್ಞೂ, ಅದು ಬೇರೆ ಐತೆ, 30,000 ಕೊಡೋದು, ತೊಗೊಂಬರ್ತೀನಿ. ಹಾಂ, Okay sir, okay, bye.
Okay okay okay.
ಒಮ್ಮೆ ಹೇಳು.
ಸರ್ ಬಿಸಿನಾ?
ಹಾಂ.
ಆಫೀಸಲ್ಲಿದ್ದೀರಾ ಹೊರಗಡೆ ಇದ್ದೀರಾ?
ಆಫೀಸಲ್ಲಿ.
ಹಾಂ ಸರು
ಸರ್ ಇದ್ದಾರೆ.
ಒಳಗಿದ್ದಾರಾ?
ಹ್ಞೂ.
ಸರಿ. ಅದು ಎಷ್ಟು ಸರ್ ಅದು ಫೀಸ್ ಹೇಳಲಿಲ್ಲ ನೀವು? ಅದು 6?
6.
ಅಯ್ಯಪ್ಪ, ಯಾಕೆ ಸರ್?
ಹ್ಞೂ, 2ರಿಂದ.
ಒಂದು ಅಂಗಡಿಗೆ ಎಷ್ಟು ಸರ್?
3 3.
ಅಯ್ಯಪ್ಪ, ಅಷ್ಟಪ್ಪ.
ಕೇಳಿರಿ ಬೇಕಾದ್ರೆ ಇನ್ಸ್ಪೆಕ್ಟ್ರನ್ನ ಕೇಳಿರಿ.
ಇನ್ಸ್ಪೆಕ್ಟರ್ ಸರ್ ಹೇಳಿಲ್ಲ ಸರ?
ಹ್ಞೂ.
ಭರತ್ ಸರ?
ಹ್ಞೂ.
ಏ ಕಮ್ಮಿ ಆಗಲ್ವಾ?
ಕಮ್ಮಿ ಆಗಲ್ಲ.
ಎಲ್ಲ ಅಂಗಡಿಗೂ ನಮ್ಮ
ಎಲ್ಲ ಅಂಗಡಿಗೂ, ನಿಮ್ದು ಒಂದೇ ಅಲ್ಲ, ಎಲ್ಲರನ್ನೂ ಬೇಕಾದ್ರೆ ಕೇಳಿ ನೋಡು.
ಒಂದೊಂದು ಅಂಗಡಿಗೆ 3000 ಸರ್?
ಹ್ಞೂ.
ಡಾಕ್ಯುಮೆಂಟ್ಸ್ ಏನು ಇದಕ್ಕೆ ಸರ್ ಇದು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಅಂತ ಹೇಳಿ.
ಏ, ಇದು ನಿಮ್ಮದು ಪ್ರೊಫೈಲ್ ಕ್ರಿಯೇಟ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಿದ್ದಕ್ಕೆ.
ಹಾಂ ಹಾಂ.
ಮತ್ತೆ ರಿನ್ಯೂವಲ್ಗೆ ಏನು ಇದನ್ನೆಲ್ಲ ಕೇಳಲ್ಲ.
ಹ್ಞೂ ಓಕೆ ಸರಿ ಸರ್, ಆಯ್ತು ಹಂಗಾರೆ.
ಸರಿ, ಆಯ್ತು ಅಲ್ಲ.
ಹಾಂ, ಅದಕ್ಕೆ ಎಕ್ಸ್ಪೆನ್ಸ್ ಹಾಕ್ಬೇಕಲ್ಲ.
ಹಲೋ
ಅದೇ ಇಲ್ಲಿ ಬಂದಿದ್ದು ಅಂಗಡಿ ಹತ್ರ.
ಹಲೋ. ಹಾಂ, ನಾನು ಬೆಳಿಗ್ಗೆ ಬಂದಿದ್ದೆನಲ್ಲ ಸರ್ ಅಲ್ಲಿಗೆ.
ಅಂಗಡಿ ಹತ್ರ ಬಂದಿದ್ದು. ಹಾಂ,
ಬೆಳಿಗ್ಗೆ ಬಂದಿದ್ನಲ್ಲ ಅಲ್ಲಿಗೆ ಆಫೀಸ್ ಹತ್ರ.
ಅಂದ್ರೆ ಬೆಳಗ್ಗೆ ಬಂದಿದ್ರಿ ಇಲ್ಲ? ಅದೇ ಇದು MM.
ಹಾಂ ಹಾಂ ಹಾಂ, ಅದೇ ನಾನು ನಾಡ್ದು ಬರ್ತೀನಿ ಅಲ್ಲಿಗೆ.
ಅದಕ್ಕೆ ಈಗೇನು ಕೊಡಲ್ವಾ ಇಲ್ಲಿ? ಸಿಗಲ್ವಾ?
<laughs> ಹಾಂ, 200 ಹೇಳ್ತೀನಿ ಕೊಡ್ರಿ. ಹಾಂ,
ಈಗ ಡ್ರೈವರ್ ಬಂದಿದ್ದಾರಮ್ಮ.
ಹೌದಾ?
ಹ್ಞೂ, ಅವ್ರಿಗೆ ಕೊಡಿಸ್ಬಿಡಿ. ಯಾಕೆ ಇನ್ಸ್ಪೆಕ್ಟರ್ ಎಲ್ಲ ಅಂಗಡಿಲಿ ಅವ್ರಿಗೆ ಕೊಡಿ ಅಂತ ಹೇಳಿದ್ದಾರೆ.
ಏನು ಹೇಳಿ?
ಎಲ್ಲ ಅಂಗಡಿಲೂ ತಗೊಳ್ಳಿ ಅಂತ ಹೇಳಿದ್ದಾರೆ ಡ್ರೈವರ್ಗೆ.
ಹೌದಾ?
ಹ್ಞೂ, ಅದಕ್ಕೆ.
ಹ್ಞೂ, ಅಲ್ಲಿ ನಾನೇ ಇದು ಮಾಡಬೇಕು. ನಾಡ್ದು ಬಂದು ಅಲ್ಲೇ ಕೊಡ್ತೀನಿ ಬಿಡೋಣ ಅವ್ರದ್ದು, ಇನ್ನೇನು ಅತ್ಲಾಗೆ.
ಏ ಕೊಟ್ಬಿಡು ಸುಮ್ಮನೆ, ನಮ್ದು ಕೊಟ್ಬಿಡ್ಬೇಕು ನಿನ್ನ ಇನ್ಸ್ಪೆಕ್ಟರ್ ತಾವ.
ಸರಿ, 300 ಹೇಳಾ?
ಏ 400 ಹೇಳು.
ಕೊಡಿ ಅಲ್ಲಿ.
ತಳಮ್ಮ.
ಹಲೋ ಅಣ್ಣ.
ಹಲೋ.
ಹಲೋ, ಇವ್ರಿಗೆ 400 ರುಪೀಸ್ ಕೊಡು ಮಗ ಅವ್ರಿಗೆ.
ಹಾಂ ಅಣ್ಣ. ಹಾಂ, ಸರಿ.
ಹ್ಞೂ, ಕೊಡು ಅವ್ರಿಗೆ.
ಹಲೋ ಸರ್.
ಹಾಂ ಹೇಳಿ. ಹಾಂ ಹೇಳಿ.
ಸರ್ ಸಾರಿ, ಬಿಸಿನಾ? ಏನಿಲ್ಲ,
ಹಾಂ,
ಎಲ್ಲಿದ್ದೀರಾ ಸರ್?
ಇಲ್ಲೇ ಈ ಕಡೆ ಬಂದೆ ಹೇಳಿ, ಕಾಟಮ್ನವ್ರ ಕಡೆ.
ಹೌದಾ? ಇದು ಅದೇನೋ ಡಾಕ್ಯುಮೆಂಟ್ಸ್ ಇದು ಅದು ಯಾರಿಗೆ ಕೊಡ್ಬೇಕು ಸರ್ ಅದು ಅಮೌಂಟು 3000? ಅದೇ 3000ನಾ ಸರ್ ಅದು
ಹಾಂ ಹಾಂ
ಒಂದು ಅಂಗಡಿಗೆ?
ಹಾಂ ಹಾಂ.
ಅದೇ ಯಾರಿಗೆ ಕೊಡ್ಬೇಕು ಸರ್ ಅದು? ಅಂದರೆ ನಾವು ಯಾರಿಗೆ ಕೊಡಬೇಕು? ಹಾಂ
ಸ್ಟಾಫ್ ಎಲ್ರಿಗೂ ಅದು ಬರೋದದು.
ಹಾಂ.
ಅದು ಅಪ್ಲೋಡ್ ಆ್ಯಕ್ಚುಲಿ ನೀವು ಮಾಡಬೇಕಾಗಿರೋದು ಅದು.
ಓ ಅದಕ್ಕಾ? ಹಾಂ, ಅದಕ್ಕೆ ನಮ್ಮ ಅಕೌಂಟ್ಸು, ನಾನು ಅಕೌಂಟ್ಸಿಗೆ ಹೇಳಿದೆ, ನಮ್ಮ ಅಕೌಂಟ್ಸಿಗೆ.
ಹಾಂ, ನಾವು ಮಾಡ್ತಾ ಇದ್ದೀವಲ್ಲ. ಹಾಂ ಹಾಂ.
ಅದಕ್ಕೆ ಅವನು ಏನಕ್ಕೆ ಸೋಮು ಅಂದ, ಅದಕ್ಕೆ ಕೇಳಿದ್ದೆ ಅಷ್ಟೇ, ಇನ್ನೇನಿಲ್ಲ.
ಇಲ್ಲ, ಅದು ಆ್ಯಕ್ಚುಲಿ ಎಲ್ಲ ನೀವು ಮಾಡ್ಬೇಕಾಗಿರೋದು, ಅದು ಲೈಸೆನ್ಸಿಗಳೇ ಮಾಡ್ಬೇಕು ಅದು.
ಹಾಂ ಹಾಂ.
ಅದು ನಾವು ಮಾಡಿದ್ದೀವಲ್ಲ, ಹಂಗಾಗಿ.
ಸರಿ ಸರ್, ಎಲ್ಲ ಅಂಗಡಿಯಿಂದಲೂ 3-3 ಸಾವಿರ ಸರ್ ಒಂದು ಲೈಸೆನ್ಸು.
ಹಾಂ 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 ಹಾಂ, ಎಲ್ಲ ಕಡೆ, ಎಲ್ಲ ಕಡೆ.
ಸರಿ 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 ಸರಿ. ಅದಕ್ಕೆ ಇವರು ಚಿಕ್ಕಣ್ಣ ಸರ್ ಹಂಗಂದ್ರು, ಅದೇ ಭರತ್ ಸರ್ ಕೇಳಬೇಕಾ ಅಂದರು, ಅದಕ್ಕೆ ನಾನು ನಿಮ್ಗೆ ಕೇಳಿದ್ದೆ ಅಷ್ಟೇ, ಇನ್ನೇನಿಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ.
ಹಾಂ
ಬೇಕಾದ್ರೆ ಕೇಳಿ, ಇನ್ಸ್ಪೆಕ್ಟ್ರನ್ನ ಕೇಳಿ, ಕ್ಲಾರಿಫಿಕೇಷನ್ ತಗೊಳ್ಳಿ ಏನು ಸಮಸ್ಯೆ ಇಲ್ಲ.
ಹಾಂ, ಇರಲಿ ಇರಲಿ, ಪರವಾಗಿಲ್ಲ. ಅಲ್ಲ ಹೇಳಿದ್ದೆ ಅಷ್ಟೇ, ನನಗೆ ಅಕೌಂಟ್ಸ್ ಕೇಳಿದ್ರು, ಅದಕ್ಕೆ ನಿಮಗೆ ಗೊತ್ತಿರುತ್ತಲ್ಲ, ಅದಕ್ಕೆ ನಿಮಗೆ ಕೇಳಿದೆ ಅಷ್ಟೇ.
ಹ್ಞೂ, ಓಕೆ ಓಕೆ. ಹಾಂ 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 ಹಾಂ. ಇಲ್ಲ ಇಲ್ಲ, ಕೊಡಿ ಕೊಡಿ ಕೊಡಿ.
ಕೊಡ್ಬೋದಲ್ಲ ಸರ್?
ಹಾಂ ಹಾಂ.
Okay okay, thank you.
Okay okay.